S K world YouTube ಚಾನಲ್ಲಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ರಾಯರಿದ್ದಾರೆ. ನನ್ನ ಎಸ್ ಕೆ ವರ್ಲ್ಡ್ ಯೂಟ್ಯೂಬ್ ಚಾನಲ್ಲಿಗೆ ನಿಮ್ಮೆಲ್ಲರ ಪ್ರೋತ್ಸಾಹ ಇರಲಿ, ನಿಮ್ಮೆಲ್ಲರಿಗೂ rayara anugraha ದೊರೆಯಲಿ. ಸ್ನೇಹಿತರೆ, ಯಾವ ಕಾಲದಲ್ಲಾದರೂ ಅಷ್ಟೇ, ಯಾರು ಮುಂದಿರ್ತಾರೋ ಅವರನ್ನು ಕಾಲೆಳೆಯೋಕ್ಕೆ ಅಥವಾ ಅವರಿಗೆ ಅವಮಾನ ಮಾಡಲು ಜನಗಳು ತುದಿಗಾಲಲ್ಲಿ ನಿಂತಿರ್ತಾರೆ ಅನ್ನೋದಕ್ಕೆ ರಾಯರಿಗೂ ಕೂಡ ಆ ಥರದ ಒಂದು ಅನುಭವದ ಕಥೆಯನ್ನು, ಆಗಿರೋ ಅನುಭವದ ಕಥೆಯನ್ನು ನಾನು ನಿಮಗೆ ಇವತ್ತು ಹೇಳ್ತೀನಿ. ಅವಮಾನ ಮಾಡಲು ಬಂದವರು ಅವಮಾನಕ್ಕೆ ಒಳಗಾಗುತ್ತಾರೆ. ಹೀಗೆ rayara ಹಿರಿಮೆಗ ಹಿರಿಮೆ ಎಲ್ಲೆಡೆ ಹಬ್ತಾ ಹೋಗುತ್ತೆ. rayara ಹಿರಿಮೆ ದೇಶ ವಿದೇಶಕ್ಕೂ ಕೂಡ ಪ್ರಚಾರಕ್ಕೆ ಶುರುವಾಗುತ್ತೆ. rayara pavadagalu ಅಷ್ಟಿಷ್ಟಲ್ಲ. ಇದನ್ನು ನೋಡಿದ ಕೆಲವು ದುಷ್ಟರು ರಾಯರನ್ನು ನೋಡಿ ಅಸೂಯೆ ಅಸೂಯೆ ಪಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅವರನ್ನು ಯಾವುದಾದ್ರು ಒಂದು ಅವಕಾಶ ಸಿಕ್ಕರೆ ಸಾಕಪ್ಪ, ಅವು ಅವ್ರಿಗೆ ಹೆಂಗಾರು ಮಾಡಿ ಅವಮಾನ ಮಾಡಬೇಕು ಅಂತ ಕಾತುರದಲ್ಲಿ ಕಾದಿರ್ತಾರೆ. ಅದು ಈಗಿನ ಕಾಲದಲ್ಲೂ ಇದೆ, ಅಂಥವು ನಮ್ಮ ಜೀವನದಲ್ಲೂ ಅನುಭವಕ್ಕೆ ಬಂದಿರುತ್ತೆ. ಹಾಗಿದ್ದವಾಗ ಅಲ್ಲಿ ಹೆಂಗೆ ಏನು ಮಾಡೋದು ಅಂತ ಹೇಳಿ ವಿಚಾರ ಮಾಡಿದಾಗ, ಒಂದು ನಾನು ನಿಮಗೆ ಒಂದು ವಿಡಿಯೋದಲ್ಲಿ ಹೇಳಿದ್ದೆ, ಸತ್ತ ಸತ್ತವರನ್ನು rayaru ಬದುಕಿಸಿದ್ರು ಅಂತ. ಅದೇ ಘಟನೆನೇ ಇಟ್ಕೊಂಡು ಇವರೆಲ್ಲ ದುಷ್ಟರು ಏನು ಮಾಡ್ತಾರೆ, ಒಬ್ಬ ಒಂದು ಹುಡುಗನ್ನ ಕರ್ಕೊಂಬಂದು, ಒಂದು ಹುಡುಗ ಅಥವಾ ವ್ಯಕ್ತಿನ ಕರ್ಕೊಂಬಂದು ಸತ್ತಂತೆ ನಟಿಸು ಅಂತ ರಾಯರಿಗೆ, rayara ಹತ್ತಿರ ಸ್ಥಳಕ್ಕೆ ಆಯ್ಕೆ ಮಾಡ್ಕೊಳ್ತಾರೆ. rayara ಇರುವಂತಹ ತಂಗಿರುವಂತಹ ಹತ್ತಿರದ ಜಾಗದಲ್ಲೇ ವ್ಯವಸ್ಥೆ ಮಾಡ್ತಾರೆ. ಆ ಹು ಅವರು ಆ ವ್ಯಕ್ತಿ ಸತ್ತಂತೆ ನಟನೆ ಮಾಡು ಅಂತ ಹೇಳ್ತಾರೆ. ಆವಾಗ ಇವರೆಲ್ಲ ನಿ ಅವನು ಸತ್ತಿದ್ದಾನೆ ಅಂತ ನಿಜವಾಗ್ಲೂ ಮುಖ ಮುಚ್ಕೊಂಡು ಎಲ್ಲರೂ ಅಳಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆವಾಗ rayaru ಯಾಕೋ ಅಳ್ತಾ ಇದ್ದಾರಲ್ಲ ಅಂತ ಬಂದು ನೋಡಿದಾಗ ಏನಾಯಿತು ಅಂತ ಕೇಳ್ತಾರೆ. ಇಲ್ಲ, ಇವನು ಸತ್ತಿದ್ದಾನೆ ಅಂತ ಹೇಳ್ತಾರೆ. ಆವಾಗ ಸತ್ತ ಸತ್ತಿರುವಂತೆ ನಟಿಸು ಅಂತ ಹೇಳಿರ್ತಾರಲ್ಲ, ಆವಾಗ rayaru ದೇಹವನ್ನು ನೋಡ್ತಾನೆ. ಇವನು ಆಯಸ್ಸು ಮುಗಿದಿರೋದ್ರಿಂದ ಇವನ್ನ ಬದುಕಿಸಲು ಸಾಧ್ಯ ಇಲ್ಲ ಅಂತ ಅಲ್ಲಿರೋರಿಗೆಲ್ಲ, ಅವರೇನು ರಾಯರಿಗೆ ಅವಮಾನ ಮಾಡಬೇಕು ಅಂತ ಬಂದಿರ್ತಾರಲ್ಲ ಅವರಿಗೆ ಹೇಳ್ತಾರೆ. ಆವಾಗ ಅವರು ನಿಜವಾಗ್ಲೂ ಅವರಿಗೆ ಆಶ್ಚರ್ಯ ಆಗ್ಬಿಡುತ್ತೆ ದುಷ್ಟರಿಗೆಲ್ಲ. ಅವರ ಅವರು ತಕ್ಷಣವೇ ರಾಯರನ್ನ ಬೈಯಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಖಂಡಿಸಲು ಪ್ರಾರಂಭಿಸ್ತಾರೆ. ಈ ಜಗತ್ತಿಗೆ ಇವರು ತುತ್ತೂರಿ ಊದ್ತಾರೆ, ಹಾಗೆ ಹೀಗೆ ಅಂತ. ಒಬ್ಬ ಬದುಕಿರೋನಿಗೆ ಸತ್ತಿದ್ದಾನೆ ಅಂತಾರೆ, ಈ ಸತ್ತವನಿಗೂ ಬದುಕಿದವನಿಗೂ ವ್ಯತ್ಯಾಸ ಗೊತ್ತಿಲ್ಲ, ಇವನೆಂಥವನು ಹಾಗೆ ಹೀಗೆ ಅಂತ ರಾಯರಿಗೆ ಕೆಟ್ಟ ಕೊಳಕ ಎಲ್ಲ ಮಾತಾಡ್ತಾರೆ. ಆಮೇಲೆ ಅವನ್ನ ಎಬ್ಸಕ್ಕೆ ಹೋಗ್ತಾರೆ, ಅವನು ಎಬ್ ಏಳೋದೇ ಇಲ್ಲ. ಅವರಿಗೆ ಭಾಳ ವಿಚಿತ್ರ ಅನಿಸ್ಬಿಡುತ್ತೆ. ಆವಾಗ ಅವನ್ನ ಎಬ್ಸಿದರೆ ಏಳಲೇ ಇಲ್ಲ, ತಮ್ಮ ತಪ್ಪಿನ ಅರಿವಾಗುತ್ತೆ. ರಾಯರ ಹತ್ರ ಬೇಡ್ಕೊಳ್ತಾರೆ, ರಾಯರೇ ನಾವು ಮಾಡಿದ್ದು ತಪ್ಪಾಯಿತು, ದಯಮಾಡಿ ಈ ವ್ಯಕ್ತಿನ ಬದುಕಿಸ್ಕೊಡಿ ಅಂತ. ರಾಯರು ಹೇಳ್ತಾರೆ, ಈ ವ್ಯಕ್ತಿಯ ಆಯಸ್ಸು ನಿಜವಾಗಿಯೂ ಕೊನೆಗೊಂಡಿದೆ, ಇವನ್ನ ಬದುಕಿಸಲು ಸಾಧ್ಯ ಇಲ್ಲ, ನಂಬಿ ಅಂತ ಹೇಳ್ತಾರೆ. ಅದು ನಿಜಾನೇ ಆಗಿರುತ್ತೆ. ಆ ವ್ಯಕ್ತಿ ವಾಪಸ್ ಏಳೋದೇ ಇಲ್ಲ. ಇದರಿಂದ ಇವರ ಹಿರಿಮೆ ಇನ್ನಷ್ಟು ಹೆಚ್ಚಾಗುತ್ತೆ. ಇಲ್ಲಿ ನಾವು ಗಮನಿಸಬೇಕಾಗಿರೋ ಅಂಶ ಏನಂದರೆ, ರಾಯರು ಮನುಷ್ಯನನ್ನು ಸಾಯುವಂತೆ ಅಥವಾ ದುಷ್ಟರನ್ನು ಶಿಕ್ಷಿಸುವಂತೆ ಶಪಿಸಲಿಲ್ಲ. ಪಿತೂರಿಗಾಗಿ ಅವರು ನಿಜವಾಗಿಯೂ ಆಯುಷ್ಯು ಮುಗಿದಿರುವ ವ್ಯಕ್ತಿಯನ್ನೇ ಆಯ್ಕೆ ಮಾಡಿರ್ತಾರೆ. ಅವರನ್ನು ಅವಮಾನ ಮಾಡಲು ಸಮಯದ ಪರಿ ಅವಮಾನಿಸಲು ಅವರು ಏನು ಮಾಡ್ತಾರೆ, ಸರಿಯಾದ ವ್ಯಕ್ತಿನ ಆಯ್ಕೆ ಮಾಡ್ಕೊಳ್ತಾರೆ. ಅವ್ರದ್ದು ಅವಮಾನ ಆಗಲ್ಲ, ರಾಯರಿಗೆ ಅವಮಾನ ಆಗಲ್ಲ. ಅದು ದೇವರ ಸಂಕಲ್ಪ ಕೂಡ ಅದೇ ಆಗುತ್ತೆ. ಭಗವಂತ ತನ್ನ ಪ್ರಿಯ ಭಕ್ತನನ್ನು ಚೆನ್ನಾಗಿ ಮತ್ತು ನಿಜವಾಗಿಯೂ ರಕ್ಷಿಸ್ತಾನೆ ಅನ್ನೋದಕ್ಕೆ ಇದೊಂದು ಸಣ್ಣ ಉದಾಹರಣೆ. ಸ್ನೇಹಿತರೆ, ಅವಮಾನ ಮಾಡಲು ತುದಿಗಾಲಲ್ಲಿ ನಿಂತಿರುವ ಜನಗಳಿಗೆ ನಾವು ಏನನ್ನೂ ಹೇಳೋದು ಬೇಡ. ಅಲ್ಲಿ ರಾಯರೇ ಅವರಿಗೆ ಅವರ ತಪ್ಪನ್ನು ಅವರಿಗೇ ಅರಿವು ಮಾಡಿಸ್ತಾರೆ. ಇದು ನಿಜ. ರಾಯರಿದ್ದಾರೆ. ನನ್ನ ಚಾನಲ್ನ ನೀವೇನಾದ್ರು ಪ್ರಥಮ ಬಾರಿಗೆ ನೋಡ್ತಿದ್ರೆ ಶೇರ್, ಸಬ್ಸ್ಕ್ರೈಬ್, ಲೈಕ್ ಮಾಡೋದನ್ನ ಮರಿಬೇಡಿ. ನಿಮ್ಮೆಲ್ಲರ ಆಸೆ ಆಕಾಂಕ್ಷೆಗಳು ರಾಯರು ಬೇಗ ಈಡೇರಿಸಲಿ ಅಂತ ಬೇಡ್ಕೊಳ್ತೀನಿ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ.